ನಮಸ್ತೆ ವಿದ್ಯಾರ್ಥಿಗಳೇ, kannada jyothi YouTube ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾವು ಈ ದಿನ ಆಗಮ ಸಂಧಿ ಬಗ್ಗೆ ತಿಳ್ಕೊಳ್ಳೋಣ. ಕಳೆದ ಕ್ಲಾಸಲ್ಲಿ ಸಂಧಿಗಳು ಅಂದ್ರೇನು, ಸಂಧಿಗಳ ವಿಧಗಳು ಯಾವುದು, ಅದರಲ್ಲಿ ಕನ್ನಡ ಸಂಧಿಗಳು ಯಾವ್ಯಾವುದು ಅನ್ನೋದನ್ನು ನಾನು ತಿಳಿಸ್ಕೊಟ್ಟಿದ್ದೆ. ಅದರಲ್ಲಿ ಲೋಪ ಸಂಧಿಯ ಬಗ್ಗೆ ವಿವರವಾಗಿ ಉದಾಹರಣೆಗಳ ಮೂಲಕ ವಿವರವಾಗಿ ವಿವರಣೆಯನ್ನು ನೀಡಿದ್ದೆ. ಈ ದಿನ ನಾವು ಆಗಮ ಸಂಧಿ ಬಗ್ಗೆ ತಿಳ್ಕೊಳ್ಳೋಣ. ಆಗಮ ಸಂಧಿ: ಸ್ವರದ ಮುಂದೆ ಸ್ವರ ಪರವಾಗಿ ಯಾವುದೇ ಅಕ್ಷರ ಲೋಪವಾಗದೆ ಬೇರೊಂದು ಅಕ್ಷರ ಪರವಾಗಿ ಬಂದು ಅರ್ಥ ಕೆಡದಿದ್ದರೆ ಅದೇ ಆಗಮ ಸಂಧಿ. ಆಗಮ ಅಂತ ಹೇಳಿದ್ರೇ ಅದರ ಅರ್ಥನೇ ಹೊಸದಾಗಿ ಬರೋದು ಅಂತ. ಹಾಗಾಗಿ ಇಲ್ಲಿ ಯಾವುದೋ ಒಂದು ಅಕ್ಷರ ಹೊಸದಾಗಿ ಬಂದು ಸೇರ್ಕೊಳ್ಳುತ್ತೆ. ಸಂಧಿ ಕಾರ್ಯ ಆಗುವಾಗ ಹೊಸದಾಗಿ ಒಂದು ಅಕ್ಷರ ಬಂದು ಸೇರುತ್ತೆ. ಹಾಗಾಗಿ ಇದು ಆಗಮ ಸಂಧಿ. ಉದಾಹರಣೆಗೆ ಇಲ್ಲಿ ಹಳ್ಳಿ ಪ್ಲಸ್ ಅನ್ನು ಹಳ್ಳಿಯನ್ನು, ಗುರು ಪ್ಲಸ್ ಅನ್ನು ಗುರುವನ್ನು. ಇಲ್ಲಿ ಹಳ್ಳಿಯನ್ನು ಅನ್ನುವಲ್ಲಿ ಯಾ ಅಕ್ಷರವು ಹೊಸದಾಗಿ ಬಂದು ಸೇರಿರೋದನ್ನು ನೋಡಬಹುದು. ಮತ್ತು ಗುರುವನ್ನು ಅನ್ನುವಲ್ಲಿ ವ ಅಕ್ಷರವು ಹೊಸದಾಗಿ ಬಂದು ಸೇರಿರೋದನ್ನು ನೋಡಬಹುದು. ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾದಾಗ ಪೂರ್ವ ಪದದ ಕೊನೆಯ ಸ್ವರ ಹಾಗೂ ಉತ್ತರ ಪದದ ಮೊದಲ ಸ್ವರಗಳ ಮಧ್ಯದಲ್ಲಿ ಯಾಕಾರವನ್ನು ಅಥವಾ ವಾಕಾರವನ್ನು ಹೊಸದಾಗಿ ಸೇರಿಸಿ ಹೇಳಿದರೆ ಅದುವೇ ಆಗಮ ಸಂಧಿ. ಇಲ್ಲಿ ಉದಾಹರಣೆಗಳನ್ನು ಗಮನಿಸಿ. ಪೂರ್ವ ಪದದ ಕೊನೆಯ ಅಕ್ಷರ ಮತ್ತು ಉತ್ತರ ಪದದ ಮೊದಲ ಅಕ್ಷರ ಇವುಗಳ ಮಧ್ಯದಲ್ಲಿ ಯ ಆಗಮವಾಗಿರೋದನ್ನು ನೋಡಬಹುದು. ಮತ್ತು ಈ ಉದಾಹರಣೆಯಲ್ಲಿ ಪೂರ್ವ ಪದದ ಕೊನೆಯ ಅಕ್ಷರ, ಇಲ್ಲಿ ಕೊನೆಯ ಸ್ವರಾಕ್ಷರ ಉ ಇದೆ, ಉತ್ತರ ಪದದ ಮೊದಲ ಸ್ವರಾಕ್ಷರ ಆ ಇದೆ. ಇಲ್ಲಿ ಉ ಮತ್ತು ಆಗಳ ನಡುವೆ ವಾ ಅಕ್ಷರ ಆಗಮವಾಗಿರೋದನ್ನು ನೋಡಬಹುದು. ಇನ್ನು ಆಗಮ ಸಂಧಿಯಲ್ಲಿ ಎರಡು ವಿಧಗಳಿವೆ, ಯಕಾರಾಗಮ ಸಂಧಿ ಮತ್ತು ವಕಾರಾಗಮ ಸಂಧಿ. ಸೇವೆ ಪ್ಲಸ್ ಇಂದ, ಸೇವೆಯಿಂದ. ಈ ಉದಾಹರಣೆಯಲ್ಲಿ ಪೂರ್ವ ಪದದ ಕೊನೆಯ ಸ್ವರ ಎ ಮತ್ತು ಉತ್ತರ ಪದದ ಮೊದಲ ಸ್ವರ ಇ. ಪೂರ್ವ ಪದದ ಕೊನೆಯ ಸ್ವರ ಇಲ್ಲಿ ಎ ಬಂದಿದೆ ಮತ್ತು ಉತ್ತರ ಪದದ ಕೊನೆಯ ಸ್ವರ ಮೊದಲ ಸ್ವರ ಇ ಬಂದಿದೆ. ಇವೆರಡರ ಮಧ್ಯೆ ಯಾಕಾರ ಪರವಾಗಿ ಬಂದಿರೋದನ್ನು, ಯಾಕಾರ ಇಲ್ಲಿ ಪರವಾಗಿ ಬಂದಿರೋದನ್ನು ಕಾಣಬಹುದು. ಹಾಗಾಗಿ ಇದು ಯಕಾರಾಗಮ ಸಂಧಿ. ಎರಡನೇದಾಗಿ ವಕಾರಾಗಮ ಸಂಧಿ.
ಗುರು ಪ್ಲಸ್ ಅನ್ನು, ಗುರುವನ್ನು. ಈ ಉದಾಹರಣೆಯಲ್ಲಿ ಪೂರ್ವಪದದ ಕೊನೆಯ ಸ್ವರ, ಇಲ್ಲಿ ಪೂರ್ವಪದ, ಇದು ಪೂರ್ವಪದದ ಕೊನೆಯ ಸ್ವರಾಕ್ಷರ ಊ ಬಂದಿದೆ. ಗುರು ಅನ್ನುವಲ್ಲಿ ಊ ಸ್ವರ ಬಂದಿದೆ. ಮತ್ತು ಉತ್ತರ ಪದದ ಮೊದಲ ಸ್ವರ, ಇದು ಉತ್ತರ ಪದ, ಉತ್ತರ ಪದದ ಮೊದಲ ಸ್ವರ ಆ. ಇವುಗಳ ನಡುವೆ ವಕಾರ ಪರವಾಗಿ ಬಂದಿದೆ. ವಕಾರ, ಗುರುವನ್ನು, ವಕಾರ ಪರವಾಗಿ ಬಂದಿದೆ. ಆದ್ದರಿಂದ ಇದು ವಕಾರಾಗಮ ಸಂಧಿಯಾಗುತ್ತದೆ. ಆಗಮ ಸಂಧಿಗೆ ಉದಾಹರಣೆಗಳು. ಮೊದಲನೇದಾಗಿ ಯಕಾರಾಗಮ ಸಂಧಿಗೆ ಉದಾಹರಣೆಗಳನ್ನು ನೋಡಿ. ಮೊದಲನೇದು ಗಿರಿ ಪ್ಲಸ್ ಅನ್ನು, ಗಿರಿಯನ್ನು. ಎರಡು, ಬಿಸಿ ಪ್ಲಸ್ ಆಯಿತು, ಬಿಸಿಯಾಯಿತು. ಕೈ ಪ್ಲಸ್ ಅನ್ನು, ಕೈಯನ್ನು. ದಯೆ ಪ್ಲಸ್ ಇಂದ, ದಯೆಯಿಂದ. ಮೇ ಪ್ಲಸ್ ಇಸು, ಮೇಯಿಸು. ತಾಯಿ ಪ್ಲಸ್ ಅಂತೆ, ತಾಯಿಯಂತೆ. ಕವಿ ಪ್ಲಸ್ ಆಗು, ಕವಿಯಾಗು. ಮಳೆ ಪ್ಲಸ್ ಇಂದ, ಮಳೆಯಿಂದ. ಕಟ್ಟಿಗೆ ಪ್ಲಸ್ ಅನ್ನು, ಕಟ್ಟಿಗೆಯನ್ನು. ಗಾಳಿ ಪ್ಲಸ್ ಅನ್ನು, ಗಾಳಿಯನ್ನು. ವಕಾರಾಗಮ ಸಂಧಿಗೆ ಉದಾಹರಣೆಗಳು. ಹೂವು ಪ್ಲಸ್ ಅನ್ನು, ಹೂವನ್ನು. ಕುಲ ಪ್ಲಸ್ ಅನ್ನು, ಕುಲವನ್ನು. ಮಗು ಪ್ಲಸ್ ಅನ್ನು, ಮಗುವನ್ನು. ಕಸ ಪ್ಲಸ್ ಅನ್ನು, ಕಸವನ್ನು. ಹೂ ಪ್ಲಸ್ ಇಂದ, ಹೂವಿಂದ. ಆ ಪ್ಲಸ್ ಊರು, ಆ ಊರು. ಕೊಡು ಪ್ಲಸ್ ಉದು, ಕೊಡುವುದು. ಹೂ ಪ್ಲಸ್ ಇದು, ಹೂವಿದು. ಹುಳು ಪ್ಲಸ್ ಆಗಿ, ಹುಳುವಾಗಿ. ದುಃಖ ಪ್ಲಸ್ ಆಗು, ದುಃಖವಾಗು. ಆದೇಶ ಸಂಧಿ ಇದು ಕನ್ನಡದ ವ್ಯಂಜನ ಸಂಧಿಯಾಗಿದೆ. ಹಾಗಾದರೆ ಆದೇಶ ಸಂಧಿ ಅಂತ ಹೇಳಿದ್ರೆ ಏನಪ್ಪ ಅಂತ ಹೇಳಿದ್ರೆ, ಸಂಧಿ ಕಾರ್ಯ ಮಾಡುವಾಗ ಒಂದು ಅಕ್ಷರದ ಸ್ಥಾನದಲ್ಲಿ ಬೇರೊಂದು ಅಕ್ಷರ ಬಂದು ಸೇರುವುದೇ ಆದೇಶ ಸಂಧಿ. ಪೂರ್ವ ಪದದಲ್ಲಿ ಸ್ವರ ಅಥವಾ ವ್ಯಂಜನವಿದ್ದು ಉತ್ತರ ಪದದ ಆದಿಯಲ್ಲಿರುವ ವ್ಯಂಜನದ ಬದಲಾಗಿ ಬೇರೊಂದು ವ್ಯಂಜನ ಆದೇಶವಾಗಿ ಬರುವುದೇ ಆದೇಶ ಸಂಧಿ. ಉದಾಹರಣೆ, ಮಳೆ ಪ್ಲಸ್ ಕಾಲ, ಮಳೆಗಾಲ. ಮಳೆ ಅನ್ನೋದು ಪೂರ್ವ ಪದ, ಕಾಲ ಉತ್ತರ ಪದ. ಇಲ್ಲಿ ಏನು ಹೇಳಿದ್ದಾರೆ ಅಂತ ಹೇಳಿದ್ರೆ, ಉತ್ತರ ಪದದ ಮೊದಲ ವ್ಯಂಜನದ ಬದಲಾಗಿ ಬೇರೊಂದು ವ್ಯಂಜನ ಆದೇಶವಾಗಿ ಬರುತ್ತೆ. ಉದಾಹರಣೆ, ಇಲ್ಲಿ ಕಾಲ, ಕ ವ್ಯಂಜನದ ಬದಲಾಗಿ ಗ ವ್ಯಂಜನ ಆದೇಶವಾಗಿ ಬಂದಿರೋದನ್ನು ನೋಡಬಹುದು. ಸಾಮಾನ್ಯವಾಗಿ ಉತ್ತರ ಪದದ ಆದಿಯಲ್ಲಿರುವ ಕ, ತ, ಪ ವ್ಯಂಜನಗಳಿಗೆ ಬದಲಾಗಿ ಗ, ದ, ಬ ವ್ಯಂಜನಗಳು, ಪ, ಬ, ಮ ವ್ಯಂಜನಗಳಿಗೆ ವ ವ್ಯಂಜನವು ಮತ್ತು ಸ ವ್ಯಂಜನಕ್ಕೆ ಚ, ಜ ಕಾರಗಳು ಆದೇಶವಾಗಿ ಬರುತ್ತವೆ.
ಹಾಗಾದರೆ ಆದೇಶ ಸಂಧಿಯಲ್ಲಿ ಉತ್ತರ ಪದದ ಮೊದಲ ವ್ಯಂಜನಕ್ಕೆ ಬೇರೊಂದು ವ್ಯಂಜನ ಆದೇಶವಾಗಿ ಬರುತ್ತೆ ಅಂತ ಹೇಳಿದ್ರು. ಹಾಗಾದರೆ ಯಾವ್ಯಾವ ವ್ಯಂಜನಗಳಿಗೆ ಯಾವ್ಯಾವ ವ್ಯಂಜನ ಬರುತ್ತಪ್ಪ ಅಂತ ಹೇಳಿದ್ರೆ, ಕಾತಾಪ ಬಂದಾಗ ಪೂರ್ವ ಪದದ ಉತ್ತರ ಪದದ ಮೊದಲ ಅಕ್ಷರಗಳು ಕ ತ ಪ ಬಂದಾಗ ಸಂಧಿ ಕಾರ್ಯ ಮಾಡುವಾಗ ಗ ದ ಬಗಳು ಆದೇಶವಾಗಿ ಬರುತ್ತೆ. ಅದೇ ರೀತಿ ಉತ್ತರ ಪದದ ಮೊದಲ ವ್ಯಂಜನ ಪ ಬ ಮ ಬಂದಿದ್ರೆ, ವ್ಯಂಜನಗಳಿಗೆ ಬಂದಿದ್ರೆ ಅಲ್ಲಿ ವ ವ್ಯಂಜನವು ಆದೇಶವಾಗಿ ಬರುತ್ತೆ. ಉತ್ತರ ಪದದ ಮೊದಲ ವ್ಯಂಜನ ಸ ಬಂದಿದ್ರೆ ಅಲ್ಲಿ ಚ ಮತ್ತು ಝ ಕಾರಗಳು ಆದೇಶವಾಗಿ ಬರುತ್ತವೆ. ಒಂದೊಂದೇ ಉದಾಹರಣೆಯನ್ನು ನೋಡ್ತಾ ಹೋಗೋಣ. ಕ ತ ಪಗಳಿಗೆ ಗ ದ ಭಗಳು ಆದೇಶವಾಗಿ ಬಂದಿರುವ ಉದಾಹರಣೆಗಳನ್ನು ಗಮನಿಸಿ. ಮಳೆ ಪ್ಲಸ್ ಕಾಲ ಮಳೆಗಾಲ, ಹಳ ಪ್ಲಸ್ ಕನ್ನಡ ಹಳಗನ್ನಡ, ಬೆಟ್ಟ ಪ್ಲಸ್ ತಾವರೆ ಬೆಟ್ಟದಾವರೆ, ಕಣ್ ಪ್ಲಸ್ ಪನಿ ಕಂಬನಿ, ಹೂ ಪ್ಲಸ್ ತೋಟ ಹೂದೋಟ, ಸಂಜೆ ಪ್ಲಸ್ ಕತ್ತಲು ಸಂಜೆಗತ್ತಲು, ಕಣ್ ಪ್ಲಸ್ ಕೆಟ್ಟು ಕಂಗೆಟ್ಟು, ಮನೆ ಪ್ಲಸ್ ಕೆಲಸ ಮನೆಗೆಲಸ, ಹುಲಿ ಪ್ಲಸ್ ತೊಗಲು ಹುಲಿದೊಗಲು. ಈ ಉದಾಹರಣೆಗಳಲ್ಲಿ ಉತ್ತರ ಪದದ ಮೊದಲ ವ್ಯಂಜನ ಕಾಗೆ ಗ ಆದೇಶವಾಗಿ ಬಂದಿರೋದನ್ನು ಗಮನಿಸ್ಬೋದು. ಇಲ್ಲೂ ಸಹ ಕಾಗೆ ಗ ಬಂದಿದೆ. ಇಲ್ಲಿ ತಾಗೆ ದ ಕಾರ ಬಂದಿದೆ, ದ ವ್ಯಂಜನ ಬಂದಿದೆ. ಪಾಗೆ ಬ ಬಂದಿರೋದನ್ನು ಗಮನಿಸಬಹುದು. ತೋಟ ತಕಾರಕ್ಕೆ ದಕಾರ ವ್ಯಂಜನ ಆದೇಶವಾಗಿ ಬಂದಿರೋದನ್ನು ಗಮನಿಸ್ಬೋದು. ಇಲ್ಲೂ ಸಹ ಕಾಗೆ ಗ ಆದೇಶವಾಗಿ ಬಂದಿದೆ. ಇಲ್ಲೂ ಸಹ ಕಾಗೆ ಗ, ಇಲ್ಲೂ ಸಹ ಕಾಗೆ ಗ ವ್ಯಂಜನಾಕ್ಷರ ಆದೇಶವಾಗಿ ಬಂದಿದೆ. ಇಲ್ಲಿ ತ ವ್ಯಂಜನಾಕ್ಷರಕ್ಕೆ ದ ವ್ಯಂಜನಾಕ್ಷರ ಆದೇಶವಾಗಿ ಬಂದಿರೋದನ್ನು ನೋಡಬಹುದು. ಹಾಗಾದರೆ ಕ ತ ಪ ವ್ಯಂಜನಗಳು ಉತ್ತರ ಪದದ ಆದಿಯಲ್ಲಿ ಬಂದಿದ್ರೆ ಅವಕ್ಕೆ ಆದೇಶವಾಗಿ ಗ ದ ಬಗಳು ಕ್ರಮವಾಗಿ ಬರೋದನ್ನು ಈ ಉದಾಹರಣೆಗಳಲ್ಲಿ ಗಮನಿಸಬಹುದು. ನಂತರ ಉತ್ತರ ಪದದ ಆದಿಯಲ್ಲಿ ಪ ಬ ಮಗಳು ಬಂದಿದ್ರೆ ಅದಕ್ಕೆ ಆದೇಶವಾಗಿ ವ ವ್ಯಂಜನಾಕ್ಷರಗಳು ಆದೇಶವಾಗಿ ಬರುತ್ತೆ. ಅದಕ್ಕೆ ಉದಾಹರಣೆಗಳನ್ನು ಗಮನಿಸೋದಾದರೆ ತಲೆ ಪ್ಲಸ್ ಬಾಗು ತಲೆಬಾಗು, ಎಲೆ ಪ್ಲಸ್ ಮನೆ ಎಲೆವನೆ, ಕೆನೆ ಪ್ಲಸ್ ಪಾಲು ಕೆನೆವಾಲು, ಬೆಮರ್ ಪ್ಲಸ್ ಪನಿ ಬೆಮರ್ವನಿ, ಮೆಲ್ ಪ್ಲಸ್ ಮಾತು ಮೆಲ್ವಾತು, ಎಳ ಪ್ಲಸ್ ಬಳ್ಳಿ ಎಳವಳ್ಳಿ, ಕಡು ಪ್ಲಸ್ ಬೆಳ್ಪು ಕಡುವೆಳ್ಪು, ಎಳೆ ಪ್ಲಸ್ ಪೆರೆ ಎಳೆವೆರೆ. ಇಲ್ಲಿ ನೋಡಿ, ಬಕಾರಕ್ಕೆ ವಕಾರ ಆದೇಶವಾಗಿ ಬಂದಿದೆ, ಮಾಕಾರಕ್ಕೆ ವಕಾರ ಆದೇಶವಾಗಿ ಬಂದಿದೆ, ಪಾಕಾರಕ್ಕೆ ವಕಾರ, ಪಾಗೆ ವ, ಮಾಗೆ ವ, ಬಾಗೆ ವ, ಬಾಗೆ ವ, ಪಾಗೆ ವ, ಪ ಬ ಮಗಳಿಗೆ ವ ವ್ಯಂಜನಾಕ್ಷರವು ಆದೇಶವಾಗಿ ಬಂದಿರೋದನ್ನು ಗಮನಿಸಬಹುದು. ನಂತರ ಸಾಗೆ ಛ ಮತ್ತು ಛ, ಛ ಅಥವಾ ಛ ಮತ್ತು ಜಗಳು ಆದೇಶವಾಗಿ ಬಂದಿರುವ ಉದಾಹರಣೆಗಳನ್ನು ಗಮನಿಸಿ. ಇನ್ ಪ್ಲಸ್ ಸರ ಇಂಚರ. ಇನ್ ಅಂದರೆ ಇಂಪಾದ, ಸರ ಅಂದರೆ ಇಲ್ಲಿ ಸ್ವರ ಅಂತ ನೋಡ್ಬೋದು. ಇಂಚರ ಅಂದರೆ ಇಂಪಾದ ಸ್ವರ. ಸಕಾರಕ್ಕೆ ಚಕಾರ ಆದೇಶವಾಗಿ ಬಂದಿರೋದನ್ನು ಗಮನಿಸಿ. ಮುನ್ ಪ್ಲಸ್ ಸೆರಗು ಮುಂಜರಗು, ಮುಂದಿನ ಸೆರಗು ಅಂತ. ಸೆರಗು ಸೆ, ಸಕಾರಕ್ಕೆ ಝಕಾರ ಆದೇಶವಾಗಿ ಬಂದಿದೆ. ಇರ್ ಪ್ಲಸ್ ಸಾಸಿರ ಇರ್ಛಾಸಿರ. ಇಲ್ಲೂ ಸಹ ಸಾಕಾರಕ್ಕೆ ಛಕಾರ ಆದೇಶವಾಗಿ ಬಂದಿರೋದನ್ನು ಗಮನಿಸಬಹುದು. ಆದೇಶ ಸಂಧಿ ನಿಮಗೆ ಸರಿಯಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಳ್ತೀನಿ. ಅರ್ಥ ಆಗಿಲ್ಲ ಅಥವಾ ಏನಾದರೂ ಗೊಂದಲಗಳಿದ್ದರೆ ಕಮೆಂಟಲ್ಲಿ ತಿಳಿಸಿ. ಹೆಚ್ಚಿನ ವ್ಯಾಕರಣ ಮಾಹಿತಿಗಾಗಿ kannada jyothi YouTube ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. ಧನ್ಯವಾದಗಳು.